ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಡೆನ್ ನೆಟ್ವರ್ಕ್. ನಾನು ಮಹಾರುತ ಡಾಕುಳ್ಗಿ, ವರದಿಗಾರ ಮತ್ತು ನಿರೂಪಕ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಜನವರಿ ಇಪ್ಪತ್ನಾಲ್ಕರಿಂದ ನಾಲ್ಕನೇ ವೀರಲೋಕ ಪುಸ್ತಕ ಸಂತೆ. ಯುವಜನರನ್ನ ಪುಸ್ತಕದ ಕಡೆಗೆ ಆಕರ್ಷಿಸಲು ಈ ಪ್ರಯತ್ನ ಮಾಡಲಾಗ್ತಾ ಇದೆ. ವೀರಕಪುತ್ರ ಶ್ರೀನಿವಾಸ್. ಈ ಪುಸ್ತಕ ಸಂತೆಗೆ ನನ್ನ ಸಂಪೂರ್ಣ ಸಹಕಾರವಿದೆ, ಸಚಿವ ಈಶ್ವರ್ ಖಂಡ್ರೆ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ. ಜನವರಿ ಮೂವತ್ತರಂದು ಜಿಲ್ಲಾ ಮಹಿಳಾ ನೌಕರರ ಸಂಘದ ಉದ್ಘಾಟನೆ ಹಾಗೂ ಸಮ್ಮೇಳನ ಆಯೋಜನೆ. ಚಾಮರಾಜನಗರದಿಂದ ಬೀದರ್ವರೆಗೆ ಮಹಿಳಾ ನೌಕರರ ಸದಸ್ಯತ್ವ ಅಭಿಯಾನ ಆರಂಭ. ಐವತ್ತು ಲಕ್ಷ ಮಹಿಳೆಯರು ಸಂಘದ ಸದಸ್ಯತ್ವ ಪಡೆದುಕೊಂಡಿದ್ದಾರೆ. ರೋಶಿನಿ ಗೌಡ. ಕೇಂದ್ರ ಸರ್ಕಾರದ ಗೃಹ ಹಾಗೂ ಸಂಸದೀಯ ವ್ಯವಹಾರಗಳ ಜಂಟಿ ಕಾರ್ಯದರ್ಶಿ ರಾಜೀವ್ ಕುಮಾರ್ ನೇತೃತ್ವದ ತಂಡ ಬೀದರ್ಗೆ ಭೇಟಿ. ಕೇಂದ್ರ ತಂಡಕ್ಕೆ ಮಳೆ ಹಾನಿಯ ತೀವ್ರತೆಯನ್ನು ಮನವರಿಕೆ ಮಾಡಿಸಿದ ಜಿಲ್ಲಾಡಳಿತ. ಜಿಲ್ಲೆಯಲ್ಲಿ ಒಟ್ಟಾರೆ ಏಳ್ನೂರ ಹನ್ನೊಂದು ಕೋಟಿ ಹಾನಿಯಾಗಿದೆ. ಈ ಬಗ್ಗೆ ತಿಳಿಸಿದ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ತಂತ್ರಜ್ಞಾನದ ಯುಗದಲ್ಲಿ ಯುವ ಜನರನ್ನು ಮತ್ತೆ ಪುಸ್ತಕಗಳ ಕಡೆಗೆ, ಪುಸ್ತಕದ ಲೋಕಕ್ಕೆ ಕರೆತರುವಂಥ ಉದ್ದೇಶದಿಂದ ವೀರ ವೀರಲೋಕ ಬುಕ್ಸ್ ಸಂಸ್ಥೆಯು ಭಾಲ್ಕಿ ಹಿರೇಮಠ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಜನವರಿ ಇಪ್ಪತ್ನಾಲ್ಕರಿಂದ ಮೂರು ದಿವಸಗಳ ಕಾಲ ನಗರದ ಸಾಯಿ ಸ್ಕೂಲ್ ಮೈದಾನದಲ್ಲಿ ರಾಜ್ಯ ಮಟ್ಟದ ಪುಸ್ತಕ ಸಂತೆಯನ್ನು ಆಯೋಜನೆ ಮಾಡಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ವೀರಕಪುತ್ರ ಶ್ರೀನಿವಾಸ್ ಅವರು ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ವೀರಕಪುತ್ರ ಶ್ರೀನಿವಾಸ್ ಆಗಿರ್ತಕ್ಕಂತಹ ನಾನು ಈ ಹಿಂದೆ ಹಲವಾರು ಒಂದು ಪುಸ್ತಕ ಸಂತೆಗಳನ್ನು ನಡೆಸಿದ್ದೇನೆ. ಒಂದು ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ ಈ ಒಂದು ಸಂತೆಯಲ್ಲಿ ಇರುತ್ತೆ. ಐವತ್ತು ಮಳಿಗೆಗಳ ಸ್ಥಾಪನೆಗೆ ಅವಕಾಶವನ್ನು ನೀಡಲಾಗಿದೆ. ಒಂದು ಚಿತ್ರ ನಟರಾಗಿರ್ತಕ್ಕಂಥ ನೆನಪಿರಲಿ ಎನ್ನುವಂಥ ಚಿತ್ರದ ಪ್ರೇಮ್ ಅವರು ಬರ್ತಾ ಇದ್ದಾರೆ. ಶ್ರೀನಗರ್ ಕಿಟ್ಟಿ ಅವರು ಬರ್ತಾ ಇದ್ದಾರೆ. ನಟಿ ಶ್ರುತಿ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಿರಿಯ ಸಾಹಿತಿ ಬರಗೂರು ರಾಮಚಂದ್ರಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಸಮಾರೋಪ ಸಮಾರಂಭದಲ್ಲಿ ಹಿರಿಯ ಸಾಹಿತಿ ಎಸ್ ಜಿ ಸಿದ್ದರಾಮಯ್ಯ ಅವರು ಭಾಷಣ ಮಾಡಲಿದ್ದಾರೆ ಎನ್ನುವಂಥ ಒಂದು ಕಾರ್ಯಕ್ರಮದ ಬಗ್ಗೆ, ಪುಸ್ತಕ ಸಂತೆಯ ಬಗ್ಗೆ ಒಂದು ಸಮಗ್ರವಾಗಿರ್ತಕ್ಕಂಥ ಮಾಹಿತಿಯನ್ನು ಶ್ರೀನಿವಾಸ್ ಅವರು ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಮಾತನಾಡಿ, ಡಿಜಿಟಲ್ ಯುಗದಲ್ಲಿ ಓದುವ ಹವ್ಯಾಸ ಅಭಿರುಚಿ ಕಡಿಮೆ ಆಗ್ತಾ ಇದೆ. ಸಾಹಿತ್ಯ ಸಂಸ್ಕೃತಿ ಬೆಳಿಬೇಕಾದರೆ ಇಂದಿನ ಯುವ ಪೀಳಿಗೆ ಓದುವ ಅಭಿರುಚಿಯನ್ನು ಬೆಳೆಸ್ಕೊಳ್ಬೇಕಾಗಿದೆ. ಆದರೆ ಯುವ ಜನರಲ್ಲಿ ವಾಸ್ತವಾಂಶದ ಅರಿವಿಲ್ಲ. ಓದುವಿಕೆಯತ್ತ ಆಕರ್ಷಣೆ ಉದ್ದೇಶದಿಂದ ಪುಸ್ತಕ ಸಂತೆ ನಡೆಸಲಾಗ್ತಾ ಇದೆ. ಅನೇಕ ಸಾಹಿತಿಗಳು, ವಿದ್ವಾಂಸರು ಬರಲಿದ್ದಾರೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳುವಂತೆ ಖಂಡ್ರೆ ಅವರು ಹೇಳಿದರು. ಹಿರೇಮಠ ಸಂಸ್ಥಾನದ ಪೂಜ್ಯ ಬಸವಲಿಂಗ ಪಟ್ಟದೇವರು, ಎಂ ಎಲ್ ಸಿಗಳಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಕಸಾಪ ಜಿಲ್ಲಾಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ, ಗುರುನಾಥ್ ರಾಜಗಿರ, ಶಿವಶಂಕರ್ ಟೋಕ್ರೆ, ವಿರೂಪಾಕ್ಷ ಗಾದ್ಗಿ ಉಪಸ್ಥಿತರಿದ್ದರು.
ಕಳೆದ ಮೂರು ವರ್ಷಗಳಿಂದ ನಾಡಿನ ದೊರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಉದ್ಘಾಟನೆಯಾದಂತಹ ಪುಸ್ತಕ ಸಂತೆ ಈಗ ನಾಲ್ಕನೇ ಆವೃತ್ತಿಯನ್ನ ಬೀದರ್ನಲ್ಲಿ ಕಾಣ್ತಿದೆ. ಮೊದಲನೇ ಸರಿ ಪುಸ್ತಕ ಸಂತೆಯನ್ನು ನಾವು ಎಚ್ ಎಸ್ ಆರ್ ಲೇಔಟ್ ಅಂತ ಬೆಂಗಳೂರಿನ ಒಂದು ಭಾಗದಲ್ಲಿ ಮಾಡಿದ್ವಿ. ಒಂದು ಇಪ್ಪತ್ತು ಸಾವಿರ ಜನ ಅಷ್ಟೇ ಬಂದಿದ್ರು ಅಲ್ಲಿಗೆ. ಅದಾದ್ಮೇಲೆ ಅದರಿಂದ ಪ್ರೇರಣೆಗೊಂಡು ಜಯನಗರದಲ್ಲಿ ಪುಸ್ತಕ ಸಂತೆ ಹೋಗುವಷ್ಟರಾಗಿ ಅದು ಎಷ್ಟು ದೊಡ್ಡ ಸಕ್ಸಸ್ ಅನ್ನು ಕಾಣಿಸ್ತಂದ್ರೆ ಸುಮಾರು ಒಂದು ಎರಡು ಲಕ್ಷ ಜನ ಓದುಗರು ಬಂದು ಮೂರು ಕೋಟಿಯಷ್ಟು ಪುಸ್ತಕ ಮಾರಾಟ ಆಗಿತ್ತು. ಇಡೀ ಕನ್ನಡ ಸಾಹಿತ್ಯ ಲೋಕ ಒಂದಷ್ಟು ನಿಬ್ಬೆರಗಾಗಿ ನೋಡಿದಂತಹ ಒಂದು ಘಟನೆ ಮತ್ತು ಸ ಯೋಜನೆ ಅದು. ಸರ್ಕಾರದಿಂದ ಬಹಳ ಪುಸ್ತಕಗಳ ಖರೀದಿ ಅಂತ ವಿಷಯದಲ್ಲಿ ಸ್ವಲ್ಪ ಹಿನ್ನಡೆಯಾದ ಹೊತ್ತಲ್ಲಿ ಒಂದು ಆದಾಯದ ಮೂಲ ಅಂತ ಹೇಳಿ ಕ್ರಿಯೇಟ್ ಆಗಿದ್ದು ಪುಸ್ತಕ ಸಂತೆ ಮೂಲಕ. ಆ ಪುಸ್ತಕ ಸಂತೆ ಒಂದು ಮೂರು ದಿವಸಗಳ ಕಾಲ ನಡೆದು ಒಂದು ನೂರಕ್ಕೂ ಹೆಚ್ಚು ಪ್ರಕಾಶಕರು ಭಾಗವಹಿಸಿ ಎರಡು ಲಕ್ಷ ಹನ್ನೆರಡು ಸಾವಿರ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟವನ್ನ ಮಾಡಿದ ಘನತೆ ವೀರಲೋಕ ಪುಸ್ತಕ ಸಂತೆ. ಕನ್ನಡದ ಪುಸ್ತಕಗಳಿಗೆ ಓದುಗರೇ ಇಲ್ಲ ಅನ್ನುವಂಥ ಹೊತ್ತಲ್ಲಿ ನಾವಿದ್ದೇವೆ ಅಂತ ಹರಿದು ಬಂದಂತಹ ಓದುಗರು ಒಂದು ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದರು. ಆಮೇಲೆ ಅದರ ಪರಿಣಾಮಗಳು, ಅಡ್ಡ ಪರಿಣಾಮಗಳು ಏನಂತಂದ್ರೆ, ಬರೀ ಬೆಂಗಳೂರಲ್ಲಿ ಮಾತ್ರ ಯಾಕೆ, ಎಲ್ಲಾ ಯೋಜನೆಗಳು ರಾಜಧಾನಿಗೆ ಯಾಕೆ ಸೀಮಿತವಾಗಿದ್ದಾವೆ ಅಂತ ಹೇಳ್ಕೊಂಡಾಗ ನಾವು ಅನೇಕ ಆ, ಜಿಲ್ಲೆಗಳ ಜೊತೆಗೆ ಸಮಾಲೋಚನೆ ಮಾಡಿದ್ವಿ, ಸಂಘಟಕರ ಜೊತೆ ಸಮಾಲೋಚನೆ ಮಾಡಿದ್ವಿ. ಆದರೆ ನಮಗೆ ಬೀದರು ಬಹಳ ಮುಖ್ಯ ಅನಿಸಿದೆ. ಯಾಕೆ ಅಂತಂದ್ರೆ ಇಲ್ಲಿ ಅನೇಕ ಭಾಷೆಗಳು ಗಡಿ ಭಾಗ ಹಂಚಿಕೊಂಡು ಇಲ್ಲಿ ಸಾಹಿತ್ಯದ ರಾಜಧಾನಿಗೆ ಬಂದು ತಲುಪುವಂತಹ ಸಾಹಿತ್ಯ ತುಂಬಾ ಕಡಿಮೆ ಇದೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಆ, ಮತ್ತೆ ಕನ್ನಡದ ಮಠ ಭಾಲ್ಕಿ ಮಠ ಸ್ವಾಮೀಜಿಗಳು ಕಳೆದ ಪುಸ್ತಕ ಸಂತೆಗೆ ಬಂದಿದ್ರು. ಅವರು ಅದೆಷ್ಟು ಮೆಚ್ಕೊಂಡ್ರು ಅಂತಂದ್ರೆ ಆ ಪುಸ್ತಕ ಸಂತೆಯನ್ನ ನಾವು ಬೀದರ್ನಲ್ಲಿ ಇದನ್ನು ಮಾಡಲೇಬೇಕು, ನಮ್ಮಲ್ಲೂ ಕೂಡ ಒಂದು ಸಾಹಿತ್ಯದ ಕಲರವವನ್ನು ಉಂಟು ಮಾಡಬೇಕು ಅನ್ನುವಂತಹ ಮಾತನ್ನ ಅಲ್ಲಿ ಅನೇಕ ಸಾಹಿತಿಗಳ ಮಧ್ಯದಲ್ಲಿ ಹೇಳಿ ಬಂದರು. ಆ ಕಾರಣಕ್ಕೋಸ್ಕರ ನಾವು ಬೀದರ್ ಬಂದಿದ್ವಿ. ಇವತ್ತು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರಕ್ಕೆ ಡೇಟ್ ಅನೌನ್ಸ್ ಆಗಿದೆ. ಬೆಂಗಳೂರಿಂದ ನೂರು ಜನ ಸಾಹಿತಿಗಳು ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಾರೆ. ವಿಶ್ವೇಶ್ವರ.
ಮಾಧ್ಯಮಗೋಷ್ಠಿಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯ ಮಿತ್ರರಾದಂಥ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಶ್ರೀ ಭೀಮರಾವ್ ಪಾಟೀಲ್ ಅವರು, ಶ್ರೀ ಶ್ರೀನಿವಾಸ್ ಅವರು, ಶ್ರೀ ಸುರೇಶ್ ಚಂಚಟ್ಟಿ ಅವರು ಮತ್ತು ಗುರುನಾಥ್ ರಾಜಗೀರ್ ಅವರಿದ್ದಾರೆ.
ಗುರುನಾಥ್ ರಾಜಗಿರಿ ಗುರುನಾಥ್ ರಾಜಗಿರಿ.
ಎಲ್ಲ ಆತ್ಮೀಯರೇ, ಇವತ್ತು ಹಿರೇಮಠ ಸಂಸ್ಥಾನ ಭಾಲ್ಕಿ ವತಿಯಿಂದ ಮತ್ತು ಜಿಲ್ಲಾ ಕನ್ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದೊಂದಿಗೆ ಇದೇ ಬರುವ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ಜನವರಿಯಂದು ವೀರಲೋಕ ಪುಸ್ತಕ ಸಂತೆ, ರಾಜ್ಯ ಮಟ್ಟದ ಈ ಒಂದು ಸಂತೆ ಬೀದರ್ನಲ್ಲಿ ಜರುಗುತ್ತಲಿದೆ. ಅದಕ್ಕಾಗಿ ನಾನು ಆಯೋಜಕರೆಲ್ಲರಿಗೂ, ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೂ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ನಮ್ಮ ಸುರೇಶ್ ಚಂಚಟ್ಟಿಯವರಿಗೂ ಮತ್ತು ಎಲ್ರಿಗೂ ನನ್ನ ಪರವಾಗಿ, ಜಿಲ್ಲೆಯ ಜನರ ಪರವಾಗಿ ಹಾರ್ದಿಕ ಹಾರ್ದಿಕ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ಪುಸ್ತಕ ಓದುವಂಥ ಅಭಿರುಚಿನೇ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ನಮ್ಮ ಸಾಹಿತ್ಯ, ಸಂಸ್ಕೃತಿ ಎಲ್ಲ ಉಳಿಬೇಕು, ಬೆಳಿಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಇಂದಿನ ಪೀಳಿಗೆಗೆ ಇವತ್ತು ಪುಸ್ತಕ ಓದುವಂಥ ಒಂದು ಅಭಿರುಚಿ ಬೆಳೆಸುವಂಥದ್ದು ಬಹಳ ಅವಶ್ಯಕತೆ ಇದೆ. ಎಲ್ಲ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಫೇಸ್ಬುಕ್ಕಲ್ಲಿದ್ದಾರೆ, ಇಂಟರ್ನೆಟಲ್ಲಿದ್ದಾರೆ. ಹೀಗಾಗಿ ಭಾಳಷ್ಟು ಕಡೆ ನಾವು ನೋಡ್ತಾ ಇದ್ದೇವೆ, ಅವರಿಗೆ ವಾಸ್ತವಾಂಶ ಅರ್ಥ ಆಗೋದಿಲ್ಲ. ಏನು ಭಾಳ ಅತಿಯಾಗಿ ಅದನ್ನು ಬಳಸುವುದರಿಂದ ಮಾನಸಿಕ ಖಿನ್ನತೆಗೆ ಒಳಪಡ್ತಾ ಇದ್ದಾರೆ. ಇಂಥದ್ರಲ್ಲಿ ಆಡುವ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ಏನು ಸಾಹಿತ್ಯ ಇದೆ, ಇಂಥ ಏನು ಅನೇಕ ಜನ ವಿದ್ವಾಂಸರು, ಸಾಹಿತಿಗಳು ಎಲ್ಲ ಇಲ್ಲಿಗೆ ಆಗಮಿಸಲಿದ್ದಾರೆ. ಇವತ್ತು ಪತ್ರಕರ್ತರು ಬರ್ತಾ ಇದ್ದಾರೆ. ಸುಮಾರು ಒಂದು ಲಕ್ಷ ಪುಸ್ತಕಗಳು ಮತ್ತು ಅದರ ಜೊತೆಯಲ್ಲಿ ಈ ಅನೇಕ ಐವತ್ತು ಪುಸ್ತಕ ಮಳಿಗೆಗಳು, ಐವತ್ತು ವಾಣಿಜ್ಯ ಮಳಿಗೆಗಳು, ಇವೆಲ್ಲವನ್ನು ವಸ್ತು ಪ್ರದರ್ಶನ ಇವೆಲ್ಲವೂ ಇಟ್ಟುಕೊಂಡಿದ್ದಾರೆ. ಮೂರು ದಿವಸ ಅತ್ಯಂತ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇದರ ಸದುಪಯೋಗ ನಮ್ಮ ಜಿಲ್ಲೆಯವರು ತೆಗೆದುಕೊಳ್ಳಬೇಕು. ಅದರಲ್ಲಿ ವಿಶೇಷವಾಗಿ ಎಲ್ಲ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ.
ಇದೇ ತಿಂಗಳ ಮೂವತ್ತರಂದು ಸರ್ಕಾರಿ ಮಹಿಳಾ ನೌಕರರ ಸಂಘ ಜಿಲ್ಲಾ ಘಟಕದ ಉದ್ಘಾಟನೆಗೊಳ್ಳಲಿದ್ದು, ಜೊತೆಗೆ ಸಂಘದ ಸಮ್ಮೇಳನ ಕೂಡ ಆಯೋಜಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ಸರ್ಕಾರಿ ಮಹಿಳಾ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ರೋಶಿನಿ ಗೌಡ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಅವರು, ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡೆದು ಚಾಮರಾಜನಗರದಿಂದ ಬೀದರ್ವರೆಗೆ ಮಹಿಳಾ ನೌಕರರ ಸದಸ್ಯತ್ವ ಅಭಿಯಾನ ಆರಂಭಿಸಲಾಗಿದೆ. ಈಗಾಗಲೇ ಐವತ್ತು ಲಕ್ಷ ಮಹಿಳಾ ನೌಕರರು ಸಂಘದ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಎರಡು ಕೋಟಿ ಮಹಿಳೆಯರು ಕೇವಲ ನೂರು ರೂಪಾಯಿಗಳ ಮಾತ್ರ ಸಂದಾಯ ಮಾಡಿ ಆಯಾ ಜಿಲ್ಲಾ ಅಧ್ಯಕ್ಷರು ಹಾಗೂ ತಾಲೂಕಾ ಘಟಕದ ಅಧ್ಯಕ್ಷರನ್ನು ಸಂಪರ್ಕಿಸಿ ಸದಸ್ಯತ್ವವನ್ನು ಪಡೆದುಕೊಂಡು ನಮ್ಮ ಈ ಒಂದು ಸಂಘಕ್ಕೆ ಬಲ ತುಂಬಬೇಕು ಅನ್ನುವಂಥ ಮಾತನ್ನು ಕೂಡ ರೋಶ್ನಿ ಗೌಡ ಹೇಳಿದರು.
ಹಿರಿಯ ಮಹಿಳಾ ಅಧಿಕಾರಿಗಳಿಗೆ ಭದ್ರತೆಗಾಗಿ ಮಹಿಳಾ ಚಾಲಕರನ್ನ ನೇಮಿಸಬೇಕು, ಭದ್ರತೆಗಾಗಿ ಮಹಿಳಾ ಪೊಲೀಸರನ್ನ ನಿಯೋಜಿಸಬೇಕೆಂಬ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರದ ಮೇಲೆ ಒತ್ತಡ ಹೇರಲಾಗುವುದು. ಒಟ್ಟಾರೆ ಮಹಿಳಾ ಸ್ವಾತಂತ್ರ್ಯ ಸಂಘದ ವಿಕಾಸ, ಶೋಷಣೆ ಮುಕ್ತ ಹಾಗೂ ಅನ್ಯಾಯದ ವಿರುದ್ಧ ಸಿಡಿದೇಳಲು ಮಹಿಳಾ ನೌಕರರು ಸದಸ್ಯತ್ವ ಪಡೆದು ಜಾಗೃತರಾಗಬೇಕಾಗಿದೆ ಎಂದು ಪುನರುಚ್ಚರಿಸಿದರು. ಸಂಘದ ರಾಜ್ಯ ಖಜಾಂಚಿ ಡಾಕ್ಟರ್ ವೀಣಾ ಕೃಷ್ಣಮೂರ್ತಿ, ಬ್ರಿಮ್ಸ್ ಆಸ್ಪತ್ರೆಯ ಹಿರಿಯ ವೈದ್ಯ ಡಾಕ್ಟರ್ ಉಮಾ ದೇಶ್ಮುಖ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂ ಆಶಾರಾಣಿ, ಜಿಲ್ಲಾಧ್ಯಕ್ಷೆ ಪಾರ್ವತಿ ಸೋನಾರೆ, ಜಿಲ್ಲಾ ಉಪಾಧ್ಯಕ್ಷೆ ವಿಜಯಶೀಲಾ, ಪ್ರಧಾನ ಕಾರ್ಯದರ್ಶಿ ಗೀತಾ ಗಡ್ಡಿ, ಸಹಕಾರ ಇಲಾಖೆಯ ಉಮಾ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಪ್ರಧಾನ ಮಂತ್ರಿಗಳಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರು ಕೂಡ ನಾವು ದೇಶವನ್ನು ಕೂಡ ಕಂಡಿದೆ. ಅನೇಕ ಕ್ಷೇತ್ರದಲ್ಲಿ ಇವತ್ತು ಮಹಿಳೆಯರು ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಮಹಿಳಾ ನೌಕರರ ಒಂದು ವರ್ಗ, ಮಹಿಳಾ ನೌಕರರ ಕ್ಷೇತ್ರದಲ್ಲಿ ಮಹಿಳಾ ನೌಕರರು ಹಿಂದೆ ಬಿದ್ದಿದ್ದಾರೆ ಮತ್ತು ಅವರಿಗೆ ಸಮಾನವಾದ ಅವಕಾಶಗಳಿಲ್ಲ, ಸಮಾನತೆ ಇಲ್ಲ ಅಂತಕ್ಕಂಥ ಎಲ್ಲ ಸ್ಪಷ್ಟ ಕಾರಣಗಳಿಂದ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘವನ್ನ ನಾವು ಎಲ್ಲ ಇಲಾಖೆಯ ಮಹಿಳೆಯರು ಮತ್ತು ಎಲ್ಲ ವರ್ಗದ ಮತ್ತು ಎಲ್ಲ ಕೇಡರ್ನ ಮಹಿಳೆಯರು ಒಗ್ಗೂಡಿ ಒಂದು ವೇದಿಕೆಯನ್ನ, ಒಂದು ಬಲಿಷ್ಠವಾದ ವೇದಿಕೆಯನ್ನ ನಾವು ನಮಗಾಗಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಈ ಸಂಘಟನೆಯನ್ನು ಹುಟ್ಟು ಹಾಕಿದ್ದೇವೆ. ಇದರ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ದರ್ಶನ ಅಂತಕ್ಕಂಥದ್ದು ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಜೀವನದಲ್ಲಿ ಈ ಸದಾವಕಾಶ, ಈ ಸೌಭಾಗ್ಯ ನಮಗೆ ಸಿಗುತ್ತೆ. ಬೀದರಿಂದ ಚಾಮರಾಜನಗರದವರೆಗೆ ನಾವು ಪ್ರಯಾಣ ಮಾಡ್ತೇವೆ, ಕರ್ನಾಟಕ ದರ್ಶನವನ್ನು ಪಡಿತೇವೆ ಅಂತಕ್ಕಂಥದ್ದು ನಿಜವಾಗ್ಲೂ ನನಗೆ ಸೌಭಾಗ್ಯನೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂಘಟನೆಯ ಮೂಲಕ ನಮಗೆ ಈ ಅವಕಾಶ ಸಿಕ್ಕಿರೋದಕ್ಕೆ ನಾನು.
ಮ್ಯಾನಿಫೆಸ್ಟೋನಲ್ಲಿ ನಾವು ಬಿಡುಗಡೆ ಸ ನಮ್ಮ ಸಂಘ ಸ್ಥಾಪನೆ ಆದಾಗಲೇ ಮ್ಯಾನಿಫೆಸ್ಟೋ ಏನು ಮಾಡಿದ್ವಿ ಯಾವಾಗಲೇ ನಾವು ಹೇಳಿದ್ದೀವಿ. ಎಸ್ಪೆಷಲಿ ಈ ಮಹಿಳಾ ಅಧಿಕಾರಿಗಳಿರ್ತಾರೆ, ಅವ್ರು ಲೇಟ್ ಅವರ್ಸ್ ಕೆಲಸ ಮಾಡ್ತಿರ್ತಾರೆ ಕಚೇರಿನಲ್ಲಿ, ಮತ್ತು ಅವರು ಹತ್ತು ಗಂಟೆಗೂ ಕೆಲಸ ಮುಗಿಸಿ ಎಲ್ಲ ಒತ್ತಡ ಇರುತ್ತೆ ಕೆಲಸದ್ದು, ಮೀಟಿಂಗ್ಸ್ ಇರುತ್ತೆ, ಎಲ್ಲ ಮುಗಿದು ಮತ್ತು ಆ ಫೈಲ್ಸ್ ಕ್ಲಿಯರ್ ಮಾಡಬೇಕು, ಹೋಗಬೇಕಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಮಹಿಳಾ ವಾಹನ ಚಾಲಕರು ಬೇಕು ಅವ್ರಿಗೆ ಸುರಕ್ಷತೆಗೆ ಅಂತ ಹೇಳಿ ನಾವು ಆವಾಗಲೇ ಹೇಳಿದ್ದೀವಿ. ಸರ್ಕಾರದ ಮುಂದೆ ನಮ್ಮ ಬೇಡಿಕೆನೂ ಇದೆ ಆ್ಯಂಡ್ ಅದು ಇನ್ಕ್ಲೂಡ್ ಮಾಡೇ ಮಾಡಿದ್ದೀವಿ ನಾವು. ಮತ್ತು ಇನ್ನೂ ಒಂದು ಏನು ಇಂಪಾರ್ಟೆಂಟ್ ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು ಒಬ್ಬರು ಕೇಳಿದ್ರು ಏನಕ್ಕೆ ಮಹಿಳಾ ಸರ್ಕಾರಿ ನೌಕರ ಸಂಘ ಸ್ಥಾಪನೆ ಆಯಿತು, ಏನಕ್ಕೆ ಮಾಡಿದ್ರಿ ಅಂತ ಹೇಳಿ.
ನೂರು ವರ್ಷದ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಇದೆ, ಅದರದ್ದು ನೂರು ವರ್ಷದ ಇತಿಹಾಸ ಇದೆ. ಅದು ಕಬ್ಬನ್ ಪಾರ್ಕ್ ಬಾಲ್ ಕಬ್ಬನ್ ಪಾರ್ಕಲ್ಲೇ ಇದೆ. ಅದನ್ನು ಸ್ಥಾಪನೆ ಮಾಡಿದ್ದು ಅದರ ಬಗ್ಗೆ ಒಂದು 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 ಸರ್ಕಾರಿ ನೌಕರ ಸಂಘ ಇರಬೇಕು ಅಂತ ಹೇಳಿ ಯೋಚನೆ ಮಾಡಿ ಆ ಸಂಘನ ಸ್ಥಾಪನೆ ಮಾಡಿ ಫೌಂಡರ್ ಪ್ರೆಸಿಡೆಂಟು ಮೇರಿ ದೇವಾಸಿಯ ಒಬ್ಬ ಮಹಿಳೆನೇ ನೂರು ವರ್ಷದ ಹಿಂದೆ. ಇದು ಎಲ್ಲ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು, ಅದರಲ್ಲೂ ಮಹಿಳಾ ಸರ್ಕಾರಿ ನೌಕರರಿಗೂ ಇದು ಗೊತ್ತಿರಬೇಕು. ಮೇರಿ ದೇವಾಸಿಯ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಯಾವುದಕ್ಕೆ ನಾವು ಪ್ರತಿ ವರ್ಷ ಇನ್ನೂರು ರೂಪಾಯಿ ನಮ್ಮ ಸಂಘ ನಮ್ಮ ವೇತನದಿಂದ ಫೆಬ್ರವರಿ ತಿಂಗಳಲ್ಲಿ ಇನ್ನೂರು ರೂಪಾಯಿ ಪ್ರತಿ ವರ್ಷ ನಮ್ಮ ಕಟಾವಾಗುತ್ತೆ. ಆ ಸಂಘನ ಪ್ರತಿಷ್ಠಾಪನೆ, ಅದು founder president was Mary Devasia. ಅವ್ರು ಹುಟ್ಟಿದ್ದು ಸೆಪ್ಟೆಂಬರ್ ಥರ್ಟೀನ್ತ್, ಹದಿಮೂರನೇ ತಾರೀಕು. ಅದನ್ನು ನಮ್ಮ ಅಧ್ಯಕ್ಷರು ನಮ್ಮ ಬ್ಯಾಂಕ್ವೆಟ್ ಹಾಲ್ ಋತುಚಕ್ರ ರಜೆಯನ್ನು ಏನು ನಮ್ಮ ಸರ್ಕಾರ ಘೋಷಣೆ ಮಾಡ್ತು, ಅವರು ನಾವು ನಮ್ಮ C M, D C M ಹಾಗೂ ಎಂಟೈರ್ ಕ್ಯಾಬಿನೆಟ್ ಅವ್ರಿಗೆ ನಾವು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಾಗ ನಮ್ಮ ಅಧ್ಯಕ್ಷರು ಕೇಳ್ಕೊಂಡಾಗ ಸಿ ಎಮ್ ಅವರು ಥರ್ಟೀನ್ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸೆಪ್ಟೆಂಬರು ಮಹಿಳಾ ಸರ್ಕಾರಿ ನೌಕರರ ದಿನಾಚರಣೆ ಆಚರಿಸೋಣ ಅಂತ ಹೇಳಿದ್ದಾರೆ. ನಾವು ರಜೆ ಕೇಳಲಿಲ್ಲ, ನಾವು ಹೇಳಿದ್ವಿ ದಿನಾಚರಣೆ ಆಚರಿಸ್ತೀವಿ, ನಾವೆಲ್ಲ ಕೆಲಸ ಮಾಡ್ತೀವಿ, ಆಚರಣೆ ಮಾಡ್ತೀವಿ ಅಂತ ಕೇಳಿದ್ದೀವಿ. ಸೊ ಅದೇ ಥರ ಆ ಮೇರಿ ದೇವಾಸಿಯ ನೂರು ವರ್ಷದ ಹಿಂದೆ ಸೈಕಲ್ ತುಳಿದು ನಡ್ಕೊಂಡು ಹೋಗಿ ಸದಸ್ಯತ್ವ ಅಭಿಯಾನ ಮಾಡಿದ್ರು. ಅವ ಅವ್ರಿಗೆ ಎಷ್ಟು ತೊಂದರೆನೂ ಅವ್ರು ಫೇಸ್ ಮಾಡಿದ್ರು ಅದರಿಂದ, ಬಟ್ ಅವರು ತ ನಿಲ್ಲಿಸಲಿಲ್ಲ, ಅವ್ರು ಮಾಡಿದ್ರು. ಈಗ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಮತ್ತೆ ನೂರು ವರ್ಷ ಆದಮೇಲೆ ಮಿಸಸ್ ರೋಶ್ನಿ ಗೌಡ ಅವ್ರ ಸದಸ್ಯತ್ವ ಅಭಿಯಾನ ಇಟ್ಕೊಂಡಿದ್ದಾರೆ. ಇದು ಇವರು ಎರಡನೇ ಮಹಿಳಾ ಆಗ್ತಾರೆ.
ನಮ್ಮ ಒಂದು ಈ ಸಂಘ ರಾಜ್ಯ ಮಟ್ಟದಲ್ಲಿ ಹುಟ್ಟಿದ ಮೇಲೆ ಜಿಲ್ಲಾ ಮಟ್ಟದಲ್ಲಿ ಹೋದ ವರ್ಷ ಜನವರಿ ಹದಿನೈದನೇ ತಾರೀಕಿಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು. ನಮ್ಮ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರರು ಆಗಿರ್ತಕ್ಕಂಥ ಮಹಿಳೆಯರ ಕುಂದುಕೊರತೆಗಳು ಮತ್ತು ಅವ್ರು ಮಾಡಿರ್ತಕ್ಕಂಥ ಸಾಧಕ ಬಾಧಕಗಳೇನಿದೆ, ಸಾಧನೆಗಳಿರ್ಬೋದು, ಮತ್ತೊಂದಿರ್ಬೋದು, ಇದೆಲ್ಲದರ ಬಗ್ಗೆ ನಾವು ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ತುಂಬ ಮುಖ್ಯವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನನ್ನ ಹೆಗಲಿಗೆ ರಾಜ್ಯಾಧ್ಯಕ್ಷರು ಕೊಟ್ಟರು. ರಾಜ್ಯದಲ್ಲಿ ಈಗಾಗಲೇ ರಾಜ್ಯ ಸಮ್ಮೇಳನ ಆಗಿದೆ. ರಾಜ್ಯ ಸಮ್ಮೇಳನದಲ್ಲಿ ಪ್ರಮುಖವಾಗಿ ಅನೇಕ ತೀರ್ಮಾನಗಳಾಗಿದೆ. ತಾವೆಲ್ಲರೂ ಪತ್ರಿಕೆಯಲ್ಲಿ ಎಲ್ಲರೂ ನೋಡ್ರಿ ನೋಡಿದ್ದೀರಿ. ಇವತ್ತು ಮುಖ್ಯವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಸಂಘ ಬಲಗೊಳ್ಳಬೇಕು ಮತ್ತು ಸಂಘದ ಉದ್ದೇಶಗಳೇನು, ಸಂಘದ ಒಂದು ಸದಸ್ಯತ್ವದ ಅಭಿಯಾನ ಮತ್ತು ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಸಮಾವೇಶ ಮಾಡುವುದು ಮುಂತಾದ ವಿಷಯಗಳ ಬಗ್ಗೆ ಇವತ್ತು ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಈಗ ಮುಂದಿನ ಒಂದು ಈ ಒಂದು ಸಭೆಯ ವಿಚಾರಗಳನ್ನು ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ. ಧನ್ಯವಾದಗಳು.
ಕಳೆದ ಮುಂಗಾರು ಹಂಗಾಮಿನಲ್ಲಿ ಅತಿ ಹೆಚ್ಚು ಮಳೆಯಿಂದಾಗಿ ಸಂಭವಿಸಿದ ಬೆಳೆ ಹಾಗೂ ಮೂಲಭೂತ ಸೌಕರ್ಯಗಳ ಹಾನಿಯ ಕುರಿತು ಇಂದು ಬೀದರ್ ಜಿಲ್ಲೆಗೆ ಭೇಟಿ ನೀಡಿದ ಕೇಂದ್ರ ಸರ್ಕಾರದ ತಂಡಕ್ಕೆ ಜಿಲ್ಲಾಡಳಿತ ಮನವರಿಕೆ ಮಾಡಿಕೊಟ್ಟಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಈ ಕುರಿತು ಜರುಗಿದ ಸಭೆಯಲ್ಲಿ ಕೇಂದ್ರ ಸರ್ಕಾರದ ಗೃಹ ಹಾಗೂ ಸಂಸದೀಯ ವ್ಯವಹಾರಗಳ ಜಂಟಿ ಕಾರ್ಯದರ್ಶಿ ರಾಜೀವ್ ಕುಮಾರ್ ನೇತೃತ್ವದ ತಂಡವು ಇಂದು ಬೀದರ್ನಲ್ಲಿ ಮುಂಗಾರು ಪ್ರವಾಹದ ಒಂದು ಹಾನಿ ಕುರಿತಾದ ಮಾಹಿತಿಯನ್ನು ಪಡೆದುಕೊಂಡರು. ಕೇಂದ್ರ ಸರ್ಕಾರದ ಕೃಷಿ ಹಾಗೂ ಎಣ್ಣೆಕಾಳು ಅಭಿವೃದ್ಧಿ ನಿಗಮದ ನಿರ್ದೇಶಕರಾಗಿರುವಂಥ ಡಾಕ್ಟರ್ ಪೊನ್ನುಸ್ವಾಮಿ ಅವರು, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಅಧೀನ ಕಾರ್ಯದರ್ಶಿ ಜಯಶ್ರೀ ಕಕ್ಕರ್ ಅವರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯ ವಿಪತ್ತು ನಿರ್ವಹಣಾ ಪ್ರಧಾನ ಕಾರ್ಯದರ್ಶಿ ಮುನೀಶ್ ಮೌದ್ಗಿಲ್ ಹಾಗೂ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಕೇಂದ್ರ ತಂಡಕ್ಕೆ ಒಂದು ಮುಂಗಾರು ಮಳೆಯಿಂದಾಗಿ ಆಗಿರ್ತಕ್ಕಂಥ ಒಂದು ಹಾನಿಯ ತೀವ್ರತೆಯ ಬಗ್ಗೆ ಸಾಕಷ್ಟು ಒಳ್ಳೆ ರೀತಿಯಿಂದ ಅವರು ಮನವರಿಕೆಯನ್ನು ಮಾಡಿಕೊಟ್ರು. ಮುನೀಶ್ ಮೌದ್ಗಿಲ್ ಅವರು ಮಾತನಾಡ್ತಾ, ರಾಜ್ಯದ ಕಲ್ಯಾಣ ಕರ್ನಾಟಕದಲ್ಲಾದ ಹೆಚ್ಚಿನ ಮಳೆ ಹಾಗೂ ಹಾನಿಯ ಬಗ್ಗೆ ತಂತ್ರಜ್ಞಾನ ಬಳಸಿ ಸಿದ್ಧಪಡಿಸಿದ ವರದಿ ಹಾಗೂ ಅಗತ್ಯ ಅನುದಾನದ ಬೇಡಿಕೆ ಬಗ್ಗೆ ತಿಳಿಸಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡ್ತಾ, ಬೀದರ್ ಜಿಲ್ಲೆಯಾದ ಮಳೆ ಹಾನಿ ಕುರಿತು ಛಾಯಾಚಿತ್ರಗಳು, ಪತ್ರಿಕಾ ವರದಿಗಳ ಮೂಲಕ ವಿವರಣೆ ಕೊಟ್ಟರು. ಒಟ್ಟು ಒಂದು ಪಾಯಿಂಟ್ ಆರು ಏಳು ಲಕ್ಷ ಹೆಕ್ಟೇರ್ ಹಾನಿಗೊಳಗಾಗಿದ್ದು, ಜಿಲ್ಲೆಯಲ್ಲಿ ಒಟ್ಟಾರೆ ಏಳ್ನೂರ ಹನ್ನೊಂದು ಕೋಟಿ ರೂಪಾಯಿ ಹಾನಿಯಾದ ಬಗ್ಗೆ ತಿಳಿಸಿದರು. ರಾಜ್ಯ ಸರ್ಕಾರದ ವಿಪತ್ತು ನಿರ್ವಹಣಾದಿಂದ ಬಿಡುಗಡೆಯಾದ ನೂರ ಮೂವತ್ತ್ಮೂರು ಕೋಟಿ ರೂಪಾಯಿಗಳನ್ನು ವಿತರಣೆ ಮಾಡಲಾಗಿದೆ. ಒಟ್ಟು ಒಂದು ಸಾವಿರದ ಐದುನೂರ ಎರಡು ಮನೆಗಳು ಹಾನಿಯಾಗಿವೆ. ರಸ್ತೆ, ಸೇತುವೆ, ವಿವಿಧ ಮೂಲಭೂತ ಸೌಕರ್ಯಗಳ ಎರಡು ನೂರ ಮೂವತ್ತೊಂದು ಕೋಟಿ ಹಾನಿಯಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಒಂದು ಸಹ ಮಹಾನಗರ ಪಾಲಿಕೆ ಆಯುಕ್ತ ಮುಕುಲ್ ಜೈನ್ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕೊಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.